Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಕ್ಕೆ ಸೊಪ್ಪಿದ್ದೊಂದು ಪಲಾವ್ ಮಾಡಿ ತೋರಿಸ್ತಾ ಇದ್ದೆ. ನೋಡಿದ್ದು ನಮಗೆ ಈ ಮಳೆಗಾಲದಲ್ಲಿ ಬರುವ ಕಾಯಿಲೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಇದು ಇದು ನಮಗೆ ಚರ್ಮದ ರೋಗಗಳಾದ ಉಗುರು ಸುತ್ತು, ತುರಿಕೆ, ಗಾಯದ ಜಾಗಗಳಿಗೆ ಈ ಸೊಪ್ಪನ್ನು ಅರೆದು ಹಚ್ಚಿದರೆ ಒಳ್ಳೆಯದಂತೆ ಫ್ರೆಂಡ್ಸ್. ಮತ್ತು ದೇಹದಲ್ಲಿರುವ ವಾತ ಮತ್ತು ಕಫನ್ ಸಹ ಕಫದ ದೋಷವನ್ನು ಸಹ ಕಡಿಮೆ ಮಾಡುತ್ತೆ. ನೀರಲ್ಲಿ ಕುದಿಸಿ ಕುಡಿದ್ರೆ ಜ್ವರ ವಾಸಿಯಾಗುತ್ತೆ. ಅದಕ್ಕೆ ಜ್ವರದಲ್ಲಿ ಖಂಡಿತ ಅಲ್ಲ, ಮಳೆಗಾಲದಲ್ಲಿ ಖಂಡಿತ ಈ ಸೊಪ್ಪನ್ನು ಸೇವನೆ ಮಾಡ್ತಾರೆ ಎಲ್ಲರೂ, ಹಿರಿಯವರು ಹೇಳ್ತಾರೆ ಫ್ರೆಂಡ್ಸ್. ಇದರದ್ದೆಲ್ಲ ಅಡುಗೆಗಳು ಮಾಡ್ತಾರೆ, ತಂಬುಳಿ, ವಡೆ ಏನೆಲ್ಲ ಮಾಡ್ಬೋದು ಫ್ರೆಂಡ್ಸ್ ಇದರದ್ದು. ಮತ್ತು ಋತುಚಕ್ರ ಸಮಸ್ಯೆಗಳಿದ್ರೆ ಸಹ ಒಳ್ಳೆಯದಂತೆ. ಪ್ರೋಟೀನ್, ಮಿನರಲ್ ಹಾಗೂ ನ್ಯಾಚುರಲ್ ಫೈಬರ್ ಸಿಗುತ್ತದೆ ಇದರಿಂದ ನಮಗೆ. ನಮಗೆ ಫೈಬರ್ ಮೋಷನ್ ಪ್ರಾಬ್ಲಮ್ ಇದ್ದವ್ರಿಗೆಲ್ಲ ರಿಚ್ ಫೈಬರ್ ಫ್ರೆಂಡ್ಸ್. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಗುಣಗಳು ಸಹ ಉಂಟಂತೆ. ದೇಹದಲ್ಲಿ ಕ್ರಿಮಿಗಳನ್ನು ನಾಶ ಮಾಡುವ ಶಕ್ತಿ ಉಂಟು. ಇಷ್ಟು ಶಕ್ತಿಯುತ ಶಕ್ತಿ ಇದ್ದ ಈ ಸೊಪ್ಪು ನ್ಯಾಚುರಲ್ ಆಗಿ ನಮಗೊಂದು ನಯ ಪೈಸೆ ದುಡ್ಡು ಕೊಟ್ಟು ಸಹ ತಗೊಳ್ಳೋದು ಬೇಡ ಫ್ರೆಂಡ್ಸ್. ರಸ್ತೆ ಬದಿ ತನ್ನಷ್ಟಕ್ಕೆ ಬೆಳೆಯುವಂಥ ಸೊಪ್ಪಿದು. ಇಷ್ಟು ಆರೋಗ್ಯದ ಆರೋಗ್ಯವಾದ ಸೊಪ್ಪನ್ನು ಈ ಮಳೆಗಾಲದಲ್ಲಿ ತಿಂದರೆ, ನಾವು ಸೇವಿಸಿದರೆ ಎಷ್ಟೋ ನಮ್ಮ ಆರೋಗ್ಯ ಸಮಸ್ಯೆಗಳನ್ನು, ಜ್ವರ, ಶೀತ, ಕಫ, ಕೆಮ್ಮ ಇದೆಲ್ಲ ಮಳೆಗಾಲದಲ್ಲೇ ಜಾಸ್ತಿ ಅಲ್ಲ, ಅದೆಲ್ಲ ಹೇಗೋ ಕಡಿಮೆ ಮಾಡ್ಬೋದು ಫ್ರೆಂಡ್ಸ್. ಇದನ್ನೀಗ ಫಸ್ಟು ನಾನು ಕತ್ತರಿಸ್ಕೊಂಡು ಬರ್ತೇನೆ. ಕತ್ತರಿಸ್ಕೊಂಡು ಬಂದಾಯಿತು ನೋಡಿ. ಇದು ಬೆಳ್ಳು ಬೆಳ್ಳುಳ್ಳಿ, ನೀರುಳ್ಳಿ, ಶುಂಠಿ, ಸ್ವಲ್ಪ ತೆಂಗಿನಕಾಯಿ, ಒಂದು ಅರ್ಧ ಟೀ ಸ್ಪೂನ್ ಕೊತ್ತಂಬರಿ, ಒಂದು ಲೋಟ ಅಕ್ಕಿಗೆ ಫ್ರೆಂಡ್ಸ್ ಇದು, ಒಂದು ಕಾಲು ಟೀ ಸ್ಪೂನ್ ಗರಂ ಮಸಾಲೆ, ಒಣಮೆಣಸು. ಇದಿಷ್ಟೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಮಸಾಲೆ ಹರ್ಕೊಂಬಂದಿದೆ. ಈಗ ಕುಕ್ಕರ್ ಇಡುವ ಫ್ರೆಂಡ್ಸ್. ಒಂಚೂರು ಒಂದು ಟೇಬಲ್ ಚಮಚ ತುಪ್ಪ ಹಾಕಂತ ಇದ್ದೆ ಫ್ರೆಂಡ್ಸ್. ಈರುಳ್ಳಿ ಹಾಕೊಂಬ, ಒಂದು ಸಣ್ಣ ಕಪ್ಪ ಫಸ್ಟ್ ನೀರುಳ್ಳಿ, ಒಂಚೂರು ಬೇವಿನೆಲ್ಲ ಹಾಕೊಂಬ, ಅರ್ಧ ಮಸಾಲೆ ಹಾಕೊಂಬ ಫ್ರೆಂಡ್ಸ್. ಸ್ವಲ್ಪ ಪರಿಮಳ ಬರುವಷ್ಟು ಹುರಿಯುವ ಇದನ್ನು. ಒಂಚೂರು ಅರಿಶಿನ, ಚೂರು ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಬೆಲ್ಲ ಹಾಕಂತ ಇದ್ದೆ. ಇದು ಈ ಸೊಪ್ಪು ತುಂಬ ಒಗರು ಒಗರು ಇರ್ತದೆ, ಒಂಚೂರು ಒಂಚೂರು ಬೆಲ್ಲ ಹಾಕೊಂಡ್ರೆ ಲಾಯಕ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ಸೊಪ್ಪು ಹಾಕೊಂಡ್ಬಿಡುವ. ಅಕ್ಕಿ ನಾನು ಒಂದು ಲೋಟ ಅಕ್ಕಿ ಹಾಕೊಂಡಿದ್ದನ್ನು ಹಾಕೊಂಬ. ಫ್ರೆಂಡ್ಸ್, ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಹಾಕಂತ ಇದ್ದೆ.
ಟಾಪ್ ಒಂದು ವಿಸಿಲ್ ಬಪ್ಪು ಸಣ್ಣ ಬೆಂಕಿ ಮಾಡಿ ಇಪ್ಪತ್ತು ನಿಮಿಷ ಬೇಯಿಸುವ. ಮಳೆಗಾಲದಲ್ಲಿ ಬರುವ ಕಾಯಿಲೆಗಳಿಗೆ ರಾಮಬಾಣದಂತೆ ಕೆಲಸ ಮಾಡುವ ಚಗತೆ ಸೊಪ್ಪಿನ ಪಲಾವು ರೆಡಿಯಾಗಿದೆ ನೋಡಿ, ಹೈ ಕ್ಲಾಸ್ ಆಗಿದೆ. ಇದಕ್ಕೊಂದು ಈರುಳ್ಳಿ ರೈತ ಮಾಡ್ಕೊಂಡ್ರೆ ಅಂತ ಹೈ ಕ್ಲಾಸ್. ಎಂಥದ್ದು ಬೇಕಂತಿಲ್ಲ ಫ್ರೆಂಡ್ಸ್, ಅದಷ್ಟು ರುಚಿ ಇದು ಈ ಥರ ಮಾಡ್ಕೊಂಡ್ರೆ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.